ರಾಷ್ಟ್ರೀಯ ಸೇವಾ ಯೋಜನೆಯ ಕಾರ್ಯಕ್ರಮದ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಅತಿಥಿ ವೃಂದದವರೇ, ಹಾಗೂ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಬೇಗ ಬರಬೇಕಾಗಿತ್ತು, ಆದರೆ ಡಿ ಡಿ ಪಿ ಆಫೀಸ್ನಲ್ಲಿ ನಿವೃತ್ತಿ ಹೊಂದಿರತಕ್ಕಂಥ ಕಾರ್ಯಕ್ರಮ ಇತ್ತು, ಅಲ್ಲಿ ಒಂದು ಮುಗಿಸ್ಕೊಂಡು ಇಲ್ಲಿಗೆ ಬಂದೆ. ಆದರೂ ಕೂಡ ಒಳ್ಳೆಯ ರೀತಿಯಿಂದ ಒಂದು ಕಾರ್ಯಕ್ರಮವನ್ನು ನಡೀತಾ ಇದೆ. ಸುರೇಶ್ ಸರ್ ಅವರು ಕೂಡ ಸೇವಾ ಮನೋಭಾವನೆ ಮತ್ತು ಗ್ರಾಮೀಣ ಅಭಿವೃದ್ಧಿಗಳ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಆದರೆ ನಾವು ಭಾರತ ದೇಶದ ಇತಿಹಾಸವನ್ನು ತೆಗೆದುಕೊಂಡು ನೋಡಿದಾಗ, ಇತಿಹಾಸದ ಪುಟಗಳನ್ನು ತಿರುವಿ ತಿರುವಿ ನೋಡಿದಾಗ, ನಮ್ಮ ಇಡೀ ಭಾರತ ದೇಶ ಗ್ರಾಮೀಣ ದೇಶವಾಗಿದೆ ಮತ್ತು ರೈತ ಬಾಂಧವರಿಂದ ಕೂಡಿರ್ತಕ್ಕಂಥ ದೇಶವಾಗಿದೆ. ಆದರೆ ನಾವು ಸ್ವಲ್ಪ ತೃಪ್ತಿಗಾಗಿ, ಅಲ್ಪ ತೃಪ್ತಿಗಾಗಿ ಐಷಾರಾಮಿಯ ಜೀವನಕ್ಕೆ ಏನಪ್ಪ ಅಂದರೆ ಮರಳಾಗಿ ಬಿಡ್ತೀವಿ, ನಿಜ ಜೀವನವನ್ನು ಮರೆತು ಬಿಡ್ತೀವಿ. ಇದು ಯಾರು ಹೇಳ್ತಾರೆ ಅಂದರೆ ಭಾಳಷ್ಟು ಜನ ತತ್ವಜ್ಞಾನಿಗಳು ಮತ್ತು ಹಿರಿಯರು ಕೂಡ ಹೇಳ್ತಾರೆ. ಯಾಕಂದರೆ ಇವತ್ತಿನ ದಿನ ನಾವೆಲ್ಲರೂ ಬದುಕಬೇಕಾದ್ರೆ ಮೂಲಭೂತ ಏನಪ್ಪ ಅಂದರೆ ರೈತರೇ ಕಾರಣ. ಯಾಕಂದರೆ ಅವರು ಬೆಳೆದಿರ್ತಕ್ಕಂಥ ಬೆಳೆಗಳು ನಮಗೆ ಸಿಕ್ಕರೆ ಮಾತ್ರ ನಾವು ಊಟವನ್ನು ಮಾಡಿ ಜೀವನ ಮಾಡೋಕ್ಕೆ ಸಾಧ್ಯ ಆಗ್ತದೆ. ಅದಾದ ಮೇಲೆ ಗ್ರಾಮೀಣಗಳು ಕೂಡ ಅಭಿವೃದ್ಧಿ ಆದಾಗ ಮಾತ್ರ ನಾವೇನಪ್ಪ ಅಂದರೆ ನಾವೇನಪ್ಪ ಅಂದರೆ ಇಡೀ ನಮ್ಮ ಭಾರತ ದೇಶ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಆದರೆ ಈ ಒಂದು ಎನ್ ಎಸ್ ಎಸ್ನಲ್ಲಿ ಏನಿದೆ ಅಂದರೆ ನ್ಯಾಷನಲ್ ಸೋಷಿಯಲ್ ಸರ್ವಿಸ್ ಅಂತೇಳಿ, ಅಂದರೆ ರಾಷ್ಟ್ರೀಯ ಸೇವಾ ಮನೋಭಾವನೆ. ಅಂದರೆ ಇದು ಎಲ್ಲಿಂದ ಬೆಳಿಬೇಕು, ಸ್ವಯಂ ಸೇವೆಯನ್ನು ಎಲ್ಲಿಂದ ಬೆಳಿಬೇಕು ಅಂತಂದರೆ ನಿಜವಾಗಲೂ ನಮ್ಮಿಂದ ಮೊದಲು ನಮ್ಮಿಂದ ಪ್ರಾರಂಭ ಆಗಬೇಕು, ನಮ್ಮ ಮನೆಯಿಂದ ಪ್ರಾರಂಭ ಆಗಬೇಕು. ತದನಂತರ ಏನಪ್ಪ ಅಂದರೆ ಗ್ರಾಮಗಳಲ್ಲಿ ಪ್ರಾರಂಭ ಆಗ್ತದೆ, ಗ್ರಾಮಗಳಿಂದ ನಗರಗಳಿಗೆ ಹೋಗ್ತದೆ. ಸ್ವಯಂ ಸ್ವಚ್ಛತೆ ಅಥವಾ ನಮ್ಮ ಸುತ್ತಮುತ್ತಲಿನ ಸ್ವಚ್ಛತೆ ಏನು ಮಾಡಬೇಕಾಗಿದೆ ಇವತ್ತಿನ ದಿನ ನೋಡಿ, ನಾವು ಬೆಳಗ್ಗೆ ಎದ್ದ ತಕ್ಷಣವೇ ಆಲಸ್ಯ ಮನೋಭಾವದಿಂದ ಅಥವಾ ನಮ್ಮಲ್ಲಿರ್ತಕ್ಕಂಥ ಏನಪ್ಪ ಅಂದರೆ ನಮ್ಮ ಜೀವನದಲ್ಲಿ ನಾವು ಏನು ಮಾಡಬೇಕು, ಈಗ ನೀವು ವಿದ್ಯಾರ್ಥಿಗಳಿದ್ದೀರಾ, ವಿದ್ಯಾರ್ಥಿಯ ಜೀವನದಲ್ಲಿ ನಾವು ಏನು ಮಾಡಬೇಕು, ನಂದು ಏನು ಕೆಲಸ ಇದೆ, ನಂದು ಕರ್ತವ್ಯ ಏನಿದೆ ಅಂತೇಳಿ ನಾವು ಅವಾಗವಾಗ ಏನಪ್ಪ ಅಂದರೆ ನೆನಪು ಮಾಡ್ತೀವಿ ಮತ್ತು ಮರೆತು ಬಿಡ್ತೀವಿ. ಆದರೆ ನಾವು ಇಲ್ಲಿ ಓದಕ್ಕೆ ಬಂದಿದ್ದೀವಿ, ಚೆನ್ನಾಗಿ ಓದಬೇಕು, ಬರಿಬೇಕು ಮತ್ತು ವಿವರವಾದ ಮಾಹಿತಿಯನ್ನು ನಾವೇನಪ್ಪ ಅಂದರೆ ಕಲೆ ಹಾಕ್ಕೊಳ್ಬೇಕು. ಹಾಕೊಂಡ ನಂತರ ಏನಪ್ಪ ಅಂದರೆ ನಮ್ಮ ಜೀವನದಲ್ಲಿ ಒಂದು ಗುರಿಯನ್ನು ಇಟ್ಕೊಳ್ಬೇಕು. ಆ ಗುರಿಯನ್ನೇನಪ್ಪ ಅಂತಂದರೆ ನಾವು ಮುಟ್ಟಕ್ಕೆ ಸದಾ ಪ್ರಯತ್ನವನ್ನು ಮಾಡಬೇಕು. ಪ್ರಯತ್ನವನ್ನು ಮಾಡಲಾರದೆ ನಾವೇನಪ್ಪ ಅಂದರೆ ನಾನು ಚೆನ್ನಾಗಿ ಓದಿದ್ದೆ, ಚೆನ್ನಾಗಿ ಬರೆದಿದ್ದೆ, ಎಲ್ಲ ಮಾಡಿದೆ, ಆದರೆ ಮುಟ್ಟಕ್ಕಾಗಲ್ಲ ಅಂತ ಹೇಳ್ತೀವಿ.
ನರೇಂದ್ರ ಮೋದಿ ಸಂಗಟ ಹೋಗಿ ಬಂದೆಪ್ಪ.
ಆದರೆ ನಾವು ನೀವು ಒಂದ್ಸಲ ಇರುವೆಗಳನ್ನು ನೋಡಿ ಜೀವನವನ್ನು ಮಾಡೋಕ್ಕೆ ಕಲಿಬೇಕು.
ನವಂಬರ್ ಡೆಲ್ಲಿ ಹೋಗಿದ್ದೆವು.
ಇರುವೆಗಳು ನೋಡಿದ್ರಲ್ಲ, ಕೆಂಪು ಇರುವೆಗಳು ಮತ್ತು ಕರಿವೆ ಇರುವೆಗಳು. ಆ ಇರುವೆಗಳು
ಡೇಟ್ ವೈಸ್ ಬರ್ತಾವೆ ನೋಡು.
ಇವ್ರು ಯಾರು?
ಮರಳಿ ಪ್ರಯತ್ನ ಮರಳಿ ಪ್ರಯತ್ನ ಮಾಡ್ತವೆ, ಮರಳಿ ಪ್ರಯತ್ನ ಮಾಡ್ತವೆ.
ಹಾಂ,
ಇವ್ರು ಯಾರು?
ಒಂದ್ಸಲ ನೋಡಿ ನೀವು ಟೆಸ್ಟ್ ಮಾಡಿ ನೋಡಿ, ಒಂದು ಸಣ್ಣ ಕಡ್ಡಿ ತಗೊಂಡು ಆ ಇರುವೆ ಏನಪ್ಪ ಅಂದರೆ ತನ್ನ ಧಾನ್ಯ, ದವಸ ಧಾನ್ಯ ಇಟ್ಕೊಂಡು ಹೋಗ್ತಿರ್ತದೆ.
ಇದು ನಾವು ಇದಕ್ಕೆ ಹೋಗಿದ್ದೇವಲ್ಲ, ಹ್ಞೂ, ಕಾಶಿ ಬಜಾರ್. ಕಾಶಿ ಕಾಶಿ ಬಜಾರ್.
ಅದನ್ನು ಸ್ವಲ್ಪ ಬಿಡಿಸಿ ಒಂದ್ಸಲ ಬಿಡಿಸಿದ್ರೆ ಮತ್ತೆ ಅದ್ರ ಪ್ರಯತ್ನ ಮಾಡ್ತದೆ, ಮತ್ತೆ ಪ್ರಯತ್ನ ಮಾಡ್ತದೆ.
ಕಾಶಿ ಬಜಾರ್.
ಅಂದರೆ ತನ್ನ ಜೀವ ಇರುವವರೆಗೆ ಏನಪ್ಪ ಅಂದರೆ ಅದನ್ನು ಪ್ರಯತ್ನ ಮಾಡ್ತದೆ. ಆ ರೀತಿ ನಾವೇನಪ್ಪ ಅಂದರೆ ಜೀವನದಲ್ಲಿ ಪ್ರಯತ್ನವನ್ನು ಮಾಡಬೇಕು. ಮಾಡಿದಾಗ ಮಾತ್ರ ನಾವೇನಪ್ಪ ಅಂದರೆ ವಿದ್ಯಾರ್ಥಿ.